ವಂಶವೃಕ್ಷ ಪಡೆಯುವಲ್ಲಿ ಕಗ್ಗಂಟಾಗಿರುವ ನಿಯಮಾವಳಿಯ ಬಗ್ಗೆ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಎಸ್ಎಂ ವೇಣುಗೋಪಾಲ್ ಸಾತನೂರು ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಹಿಂದಿನ ಪದ್ಧತಿಯ ಪ್ರಕಾರ ಗ್ರಾಮಲೆಕ್ಕಿಗರು, ರಾಜಸ್ವ ನಿರೀಕ್ಷಕರು ಮಹಜರು ನಡೆಸಿ ನೀಡುವ ವಂಶವೃಕ್ಷ ನಿಯಮಾವಳಿಯನ್ನು ಮುಂದುವರೆಸಬೇಕೆಂದು ಮನವಿ ಮಾಡಿದರು.
ತಗೋಬೇಕಂದ್ರೆ ಅಫಿಡವಿಟ್ ಸಲ್ಲಿಸ್ಬೇಕು. ಇದು ಈ ಕೋರ್ಟ್ಗೆ ಅಂತಂದಾಗ ಮೂವತ್ತು ವರ್ಷ ಅವತ್ತಿನ ದಿವಸ ಯಾರು ಕೂಡ ಡೆತ್ ಸರ್ಟಿಫಿಕೇಟ್ ತಗೊಳ್ತಿರ್ಲಿಲ್ಲ. ನಿಮ್ಗೆ ಏಜ್ ಒಂದು ಇರ್ಬೋದು ಅಷ್ಟೇ, ಫ್ಯಾಮಿಲಿ ರಿಜಿಸ್ಟ್ರೇಷನ್ ಇದೇನಿಲ್ಲ. ಇವಾಗ ಅವ್ರು ಕೋರ್ಟ್ಗೆ ಹೋಗ್ತೀನಿ ಅಂದರೆ ಕೋರ್ಟಲ್ಲಿ ವ್ಯವಸ್ಥೆ ಏನಿದೆ ಗೊತ್ತಿದೆ, ಯಾವ ರೀತಿ ಒತ್ತಡ ಇರುತ್ತೆ ಅವ್ರಿಗೆ, ಇವತ್ತು ಫೀಸು
ಸರ್, ರೂಲ್ ಯಾರು ಹೊಸದಾಗಿ ಮಾಡಿರೋದಲ್ಲ, ನಾವ್ಯಾರು ಮಾಡಿರೋದಲ್ಲ. ಕೋರ್ಟ್ ಡೆತ್ ಸರ್ಟಿಫಿಕೇಟ್ ತಗೊಂಡಿಲ್ಲ ಅಂದರೆ, ಡೆತ್ ಸರ್ಟಿಫಿಕೇಟ್ ಫೇಕ್ ಅಂತ ಇದ್ರೆ, ವಿತಿನ್ ಒನ್ ಇಯರಲ್ಲಿ ಮಾಡಿಸ್ಕೊಂಡಿಲ್ಲ ಅಂದರೆ, ಸೀಲ್ ಕೊಟ್ಟಿರೋ ಕೋರ್ಟಲ್ಲಿ ತಗೋಬೇಕಂದ್ರೆ ಸರ್ಕಾರದ ಆದೇಶ ಅಮೆಂಡ್ಮೆಂಟ್ ಮಾಡ್ಕೊಂಡು ಮಾಡಿರೋದು. ನಾವು ಮಾಡಿರೋ ಆದೇಶ ಅಲ್ಲ ಅದು.
ಅದನ್ನು ಸರ್ ಆ ಜನಕ್ಕೆ ತೊಂದರೆ ಆಗಿದೆ. ನಮ್ಗೆ ಕೋರ್ಟು ವಗೈರೆ ಇಲ್ಲ ಸರ್. ಇವತ್ತು ಏನಾಗಿದೆ ಅಂದ್ರೆ ವರ್ಷಾನುಗಟ್ಟಲೆ ಆಗ್ತದೆ ಫೀಸು ವಗೈರೆ. ಗ್ರಾಮೀಣ ಸಮುದಾಯಗಳು ಹೆಂಗೆ ಬರ್ಸೋಕ್ಕಾಗ್ತದೆ? ಈ ಬೆಲೆ ಏನು, ಯಾವ ರೀತಿ ಮಾಡ್ತಾರೆ? ಇವಾಗ ಆರ್ ಇವತ್ತು ನಾನು ಅಫಿಡವಿಟ್ ಕೊಡ್ತೀನಿ, ನಾನು ಜವಾಬ್ದಾರ ಆಗಿರ್ತೀನಿ, ನನ್ನ ತಾತನ ಬಗ್ಗೆ ಅಂತ. ಯಾಕಂದರೆ ಆರ್ ಐನೂರಿಗೆ ವೆರಿಫಿಕೇಶನ್ ಮಾಡ್ತಾರೆ, ಗೌಂಡ್ರು ರಿಯಲ್ ಇದೆಯಾ ಅಂತ. ಅವ್ರು ಗೊತ್ತಿದ್ದೆ ಅವ್ರಿಗೆ, ಯಾರ್ಯಾರು ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ. ಯಾವುದೋ ಒಂದು ಅಂದರೆ ತುಮಕೂರು ಕೋರ್ಟು ಒಂದು ಆದೇಶ ಉದಾಹರಣೆ ಕೊಟ್ಟರು. ತುಮಕೂರು ಕೋರ್ಟಲ್ಲಿ ಯಾವುದೋ ಫ್ರಾಡ್ ಕೊಟ್ಟಿರ್ಬೋದು ಸರ್ಟಿಫಿಕೇಟ್, ಅದು ಸಮಾಜಕ್ಕೆ ಬೇಕಾದ್ರೆ ಕೊಟ್ಟಿರ್ಬೋದು. ಬಟ್ ಎಲ್ಲೂ ನಾವು ಒಂದು ಅಫಿಡವಿಟ್ ಕೊಡ್ತೀವಿ, ಆಮೇಲೆ ಆರ್ ಐ ಅವ್ರಿಗೆ ಹಾಜರು ಮಾಡಿ ನಾವು ವಂಶವೃಕ್ಷ ಕೊಟ್ಟೆ. ಇವಾಗ ಏನಾಗಿದೆ, ನಮ್ಮ ನಮ್ಮಲ್ಲಿ ಎಲ್ಲ ತುಂಬ ಜನಗಳಾಗಿದೆ. ನಮ್ಮ ತಮ್ಮನ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ಇವಾಗ ವಂಶವೃಕ್ಷ ಇಲ್ಲ ಅಂದರೆ ನಿಮ್ಮ
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಆನ್ಲೈನ್ ವಂಶ ವೃಕ್ಷವನ್ನು ಪಡೆಯುವುದರ ಸಂಬಂಧ ಹಲವಾರು ವರ್ಷಗಳ ಹಿಂದೆ ಮೃತಪಟ್ಟ ಹಿರಿಯರ ಮರಣ ಪತ್ರವನ್ನು ನೋಂದಾಯಿಸದೆ, ಮರಣ ಪ್ರಮಾಣ ಪತ್ರವನ್ನು ಪಡೆಯದೇ ಇರುವವರು ಕಂದಾಯ ಇಲಾಖೆ ಹೊರತಾಗಿ ಹೊಸ ಪ್ರಾಧಿಕಾರದ ಮೂಲಕ ಮರಣ ಪತ್ರ ಪಡೆದು ಅದನ್ನು ತಹಶೀಲ್ದಾರ್ ರವರ ಕಚೇರಿಗೆ ತಲುಪಿಸಿ ತದನಂತರ ವಂಶವೃಕ್ಷವನ್ನು ಪಡೆಯಬೇಕೆಂಬ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದ ಹೊಸ ಆದೇಶ ಸಾರ್ವಜನಿಕರು, ರೈತ ಕುಟುಂಬಗಳಿಗೆ ಕಗ್ಗಂಟಾಗಿ ಅವರ ಆಸ್ತಿ ಹಂಚಿಕೆಯ ಮತ್ತು ಬ್ಯಾಂಕ್ ವಗೈರೆಗಳಿಗೆ ಅಗತ್ಯವಿರುವ ವಂಶವೃಕ್ಷದ ಅಲಭ್ಯತೆಯಿಂದ ತೊಡಕಾಗಿ ಸಂಭವಿಸಿದೆ. ಜೊತೆಗೆ ಪ್ರಾಧಿಕಾರದಲ್ಲಿ ಮರಣ ಪತ್ರವನ್ನು ಪಡೆಯುವ ಸಂದರ್ಭದಲ್ಲಿ ಹಲವಾರು ತಿಂಗಳುಗಳು ಅವಶ್ಯಕತೆ ಜೊತೆಗೆ ಶುಲ್ಕ ವಗೈರೆಗಳಿಗೆ ಸಂಬಂಧಿಸಿದಂತೆ ಸಾವಿರಾರು ರೂಪಾಯಿಗಳನ್ನು ಸಾರ್ವಜನಿಕರು ಹೆಚ್ಚುವರಿಯಾಗಿ ಭರಿಸುವಂತೆ ಆಗಿದೆ. ಈಗಾಗಲೇ ಬೆಲೆ ಏರಿಕೆ ಮತ್ತು ತೆರಿಗೆ ಹೆಚ್ಚಳದಿಂದ ಬಸವಳಿದಿರುವ ಈ ಸಮುದಾಯ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕಚೇರಿಗಳಿಗೆ ಅಲೆಯುತ್ತಾ ಸಾವಿರಾರು ರೂಪಾಯಿಗಳನ್ನು ಹೊರೆಯಾಗಿ ಹೊರುತ್ತಿರುವ ಈ ಪದ್ಧತಿಯು ಮರಣಶಾಸನದಂತೆ ಆಗಿದೆ. ಆದ್ದರಿಂದ ಹಿಂದಿನ ಪದ್ಧತಿಯ ಪ್ರಕಾರ ಗ್ರಾಮಲೆಕ್ಕಿಗರು, ರಾಜಸ್ವ ನಿರೀಕ್ಷಕರು ಮಹಜರು ನಡೆಸಿ ನೀಡುವ ವಂಶವೃಕ್ಷ ನಿಯಮಾವಳಿಯನ್ನು ಮುಂದುವರೆಸಬೇಕೆಂದು ಕೋರಿದರು.
ವಂಶವೃಕ್ಷನ ಪಡಿಬೇಕಾದ್ರೆ ಈ ಹಿಂದೆ ಹತ್ತಿಪ್ಪತ್ತು ವರ್ಷದಿಂದ ಹಿಂದೆ ತೀರ್ಕೊಂಡಂಥವ್ರದ ಒಂದು ಡೆತ್ ಸರ್ಟಿಫಿಕೇಟ್ ಅಂದರೆ ಮರಣ ಪ್ರ ಪ್ರಮಾಣ ಪತ್ರ ಇರಲೇಬೇಕು ಅನ್ನೋದನ್ನ ಒಂದು ನೀತಿ ನಿಯಮನ ಅಳವಡಿಸಿದ್ದಾರೆ. ಹಿಂದೆ ಮರಣ ಪ್ರಮಾಣ ಪತ್ರ ಇಲ್ಲ ಅಂದಾಗ ಒಂದು ಅಫಿಡವಿಟ್ ಕೊಟ್ಟು ಅಫಿಡವಿಟ್ ಆಧಾರದ ಮೇಲೆ ಇದು ಆನ್ಲೈನು ವಂಶವೃಕ್ಷನ ಕೊಡ್ತಾಯಿದ್ರು ಆರ್ I V ಅವರು. ಇವಾಗ ಅದನ್ನು ಪ್ರಾಧಿಕಾರದಲ್ಲಿ ಅದನ್ನು ಅಪೀಲ್ ಹಾಕಿ ತದನಂತರ ಅನುಮತಿ ಆದೇಶ ಪಡ್ಕೊಂಡು ಅನಂತರ ವಂಶವೃಕ್ಷನ ಪಡಿಬೇಕು ಅನ್ನೋದನ್ನ ಒಂದು ಆದೇಶನ ಇವಾಗ ತಾಲೂಕು ಆಡಳಿತ ಜಿಲ್ಲಾಡಳಿತ ಹೊರಡಿಸುವಂಥದ್ದು. ಇದರಿಂದ ಏನಾಗ್ತಿದೆ ಅಂದರೆ ಇವಾಗ ಹಲವಾರು ಇಲಾಖೆಗಳಲ್ಲಿ ಜನ ದಿನನಿತ್ಯ ಪರದಾಡುವಂಥದ್ದಾಗಿದೆ. ಎಲ್ಲ ದಿನನಿತ್ಯ ನೋಡ್ತಾ ಇದ್ದೀವಿ. ಇವತ್ತಾಗುವಂಥ ಕೆಲಸಗಳು ವರ್ಷಗಟ್ಟಲೆ ತಿಂಗಳಗಟ್ಟಲೆ ಆಗ್ತಾಯಿದೆ. ಜೊತೆಗೆ ಇದು ವಂಶವೃಕ್ಷ ತುಂಬ ಅಗತ್ಯ. ಯಾಕೆ ತಮ್ಮ ಆಸ್ತಿನ ವಿಭಾಗ ಮಾಡ್ಕೊಳ್ಳೋದೇ ಆಗಲಿ, ಬ್ಯಾಂಕ್ ವಗೇರೆಗಳೇ ಆಗಲಿ ತುಂಬ ಅಗತ್ಯ ಇರುವಂಥದ್ದು. ಇಲ್ಲಿ ಹೋದಂಥ ಸಂದರ್ಭದಲ್ಲಿ ಪ್ರಕ್ರಿಯೆಗೆ ಯಾವುದೇ ಪ್ರಕ್ರಿಯೆಗೂ ಕಾಲಾವಕಾಶಗಳು ಬೇಕು, ಅಂತ ಶುಲ್ಕ ವಗೇರೆಗಳು ಖರ್ಚು ವೆಚ್ಚಗಳು ಕೂಡ ಅಗತ್ಯ ಇರ್ತದೆ. ಇವಾಗ ಆಗಲೇ ಬೆಲೆ ಏರಿಕೆ ಮತ್ತು ತೆರಿಗೆ ಹೆಚ್ಚಳದಿಂದ ಜನ ಬಸವಳದೋಗವ್ರೆ. ಅಂಥ ಸಂದರ್ಭದಲ್ಲಿ ಇವಾಗ ಈ ಸಾವಿರ ಹೀಗೆ ಅನೇಕ ದುಂದು ವೆಚ್ಚ, ಈ ಖರ್ಚು ವೆಚ್ಚದ ಮೂಲಕ ಅವ್ರಿಗೆ ಆರ್ಥಿಕವಾದ ಹೊರೆನೂ ಕೂಡ ಉಂಟಾಗುವಂಥದ್ದು. ಆದ್ರಿಂದ ನಾವು ಹೇಳ್ತೀವಿ, ಹಿಂದೆ ಒಂದೂವರೆ ತಿಂಗಳಿಂದ ಏನಿತ್ತು ಒಂದು ಅಫಿಡವಿಟ್ ಮೂಲಕ ಆರ್ ಐ ಮತ್ತು ವಿ ಎ ಅವರು ಕೊಡ್ತಿದ್ದಂಥ ವಂಶವೃಕ್ಷ ಪದ್ಧತಿನೇ ಮುಂದುವರಿಸಬೇಕು. ಜಿಲ್ಲಾಡಳಿತ ಇರ್ಬೇಕು, ತಾಲೂಕು ಆಡಳಿತ, ಕಾನೂನು ಪ್ರಕ್ರಿಯೆ ಯಾವುದೂ ಕೂಡ ಸಾರ್ವಜನಿಕರಿಗೆ ಪರವಾಗಿರ್ಬೇಕೇ ವಿನ ಪಾರು ಸಾರ್ವಜನಿಕಕ್ಕೆ ಒಂದು ಧಕ್ಕೆ ತರುವ ರೀತಿಯಲ್ಲಿರಬಾರ್ದು. ಈ ಯಾವುದೇ ಸರ್ಕ್ಯುಲರ್ ಇರಲಿ, ಸರ್ಕಾರ ಸರ್ಕ್ಯುಲರು ಸಾರ್ವಜನಿಕ ಹಿತವಾಗಿರಬೇಕು ಅನ್ನೋದನ್ನ ನಾನು ಈ ಸಂದರ್ಭ ಹೇಳ್ತೀನಿ. ತಕ್ಷಣ ಇದ ಈ ಪ್ರಕ್ರಿಯೆ ಇವಾಗ ಈ ಹಲ್ದಾಟ ಮತ್ತು ಜನಗಳಿಗೆ ತೊಡಕಾಗಿರುವಂಥ ಈ ಪದ್ಧತಿನ ಸ್ವಲ್ಪ ಬದಲಾವಣೆ ಮಾಡಿ ಹಿಂದಿನ ಪದ್ಧತಿನ ಅಳವಡಿಸ್ಬೇಕು, ಜನಗಳಿಗೆ ಸುಗಮವಾಗಿ ಕೈ ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದಕ್ಕೆ ನಾವು ಇವಾಗಲೇ ಜಿಲ್ಲಾಧಿಕಾರಿಗಳಿಗಿರ್ಬೋದು, ಎ ಸಿ ಅವರು ಮತ್ತು ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ತಕ್ಷಣ ಬಗೆಹರಿಸ್ಬೇಕು ಇದನ್ನು. ಅಂದರೆ ಆರ್ I V V ಎನೇ ಪ್ರತಿಯೊಂದು ಕೂಡ ವಿಷಯನ ಗ್ರೌಂಡ್ ಲೆವೆಲಲ್ಲಿ ಗ್ರಹಿಸುವಂಥವ್ರು. ಯಾರೇ ಕೊಟ್ಟರು ಕೂಡ ನಾಳೆ ದಾಖಲಾತಿ ಕೂಡ ಕೊಡಬೇಕಾದ್ರೂ ಕೂಡ ಯಾವುದೇ ಪ್ರಾಧಿಕಾರ ಆದೇಶ ಮಾಡಿದ್ರು ಕೂಡ ಅವ್ರಿಗೇನೆ. ಆದ್ರಿಂದ ಇದು ನಾವು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಇದು ಸುತ್ತ ಅಲ್ದಾಟ ಸುತ್ತಾಟ, ಇದು ಸಾರ್ವಜನಿಕ, ಅದು ಅಂತೂ ಇತ್ತೀಚೆಗಂತೂ ಗ್ರಾಮೀಣ ಪ್ರದೇಶದವರಿಗೆ ಕೃಷಿ ಕಾರ್ಮಿಕ ಕೊರತೆ ಜಾಸ್ತಿ ಇದೆ. ಇದೇ ಕೆಲಸಕ್ಕೆ ವರ್ಷಾಂಗಟ್ಟಲೆ ಸುತ್ತುವಂಥ ಪ್ರಕ್ರಿಯೆಗಳಾಗುತ್ತೆ. ದಯವಿಟ್ಟು ಇದನ್ನ ಈ ಭಾರನ ನಿಲ್ಲಿಸಬೇಕು. ಜೊತೆಗೆ ಜನಗಳಿಗೆ ಸಹಕಾರ ಆಗುವಂಥ ನಿಯಮ ನೀತಿಗಳನ್ನ ಅಳವಡಿಸಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಇಂಡುವಾಳು ಚಂದ್ರಶೇಖರ್, ಹೆಮ್ಮಿಗೆ ಚಂದ್ರಶೇಖರ್, ವೆಂಕಟೇಶ್, ಮುಟ್ಟನಹಳ್ಳಿ ಪ್ರಶಾಂತ್, ಸಂಪಳ್ಳಿ ಶಿವಶಂಕರ್, ವಡ್ಡರಹಳ್ಳಿ ಚಂದ್ರಶೇಖರ್ ಸೇರಿದಂತೆ ಇನ್ನಿತರರು ಇದ್ದರು.